ಮೊದಲನೇದಾಗಿ ಜಾನಪದ ಹಾಡು ಹೇಳಿದ್ರು. ಏನ್ ಹೇಳಿದ್ರು? ಒಳಿತು ಮಾಡು ಮನುಜ, ನೀ ಇರೋದು ಮೂರು ದಿವಸ. ಈಗ ನಾನು ಹೇಳ್ಬೇಕಾಗಿರೋದು ಒಳಿತು ಮಾಡು ಶಿವಕುಮಾರ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಶಿವಕುಮಾರ, ನೀನಿರೋದು ಮೂರು ದಿವಸ ಅಲ್ವಾ? ಆ ಹಾಡು ಎಷ್ಟು ಅರ್ಥಪೂರ್ಣವಾಗಿದೆ ಕೆಂಚಣ್ಣವರೇ, ಎಂತ ತಂದಿದ್ದೀರಾ. ಎರಡನೇ ಹಾಡು ಯಡಿಯೂರಪ್ಪನವ್ರು ತಂದ ರೈತ ಗೀತೆ ಏನಂತ? ಉಳುವ ಯೋಗಿಯ ನೋಡಿಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ, ಆಸ್ತಿ ಕಳ್ಕೊಂಡಳುವ ರೈತರ ನೋಡಿಲ್ಲಿ, ಆಸ್ತಿ ಕಳ್ಕೊಂಡಳ್ತಾ ಇರೋ ರೈತರ ನೋಡಿಲ್ಲಿ. ಎಷ್ಟು ವರ್ಷ ಆಯ್ತು? ಹಾ, ಹದಿನೆಂಟು ವರ್ಷದಿಂದ ಯಾರ್ಯಾರು ಮುಖ್ಯಮಂತ್ರಿಗಳಿದ್ರು? ಸ್ವಲ್ಪ ರಾಜಕೀಯವಾಗಿ ಯೋಚನೆ ಮಾಡೋಣ. ರೈತರ ಪರವಾಗಿ ನೀವೇನಿದ್ದೀರ ಅನ್ನೋದಕ್ಕೆ ಇವತ್ತು ಹೋರಾಟ ಮಾಡ್ತಾ ಇದೀವಿ. ಎಪ್ಪತ್ತೈದು ವರ್ಷ ಮುಗಿತಾ ಬಂದಿದೆ. ಏನಕ್ಕೆ? ಸ್ವಾತಂತ್ರ್ಯ ಬಂದು. ಕುಮಾರಸ್ವಾಮಿ, ಸದಾನಂದ ಗೌಡ, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ, ಸಿದ್ದರಾಮಯ್ಯ, ಮತ್ತೆ ಕುಮಾರಸ್ವಾಮಿ, ಮತ್ತೆ ಆ, ಸಿದ್ದರಾಮಯ್ಯ, ಮತ್ತೆ ಯಡಿಯೂರಪ್ಪ. ಅವತ್ತು ಅವರದು ಜಾಮೀನು ಎಷ್ಟಿತ್ತು, ಇವತ್ತು ಎಲ್ರದು ಭೂಮಿ ನೋಡ್ಕೊಂಡ್ ಬರ್ರಪ್ಪ. ಈ ಮುಡೆ ಮಕ್ಕಳಿಗೆ ಎಲ್ಲ ಇವರೇ ತಿನ್ನೋದಾದ್ರೆ ನಾವ್ ಯಾಕೆ ಬದುಕಿರ್ಬೇಕು ಇಲ್ಲಿ ಅಲ್ವರ?
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.